ತ್ರಿವರ್ಣ ತಾರಾಲಯಕ್ಕೆ ಸ್ವಾಗತ. ನಾನು ಪವಿತ್ರ ಗೌಡ. ಮಹಾನಟಿ ಸಿನಿಮಾ ಮೂಲಕ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ವಿಭಿನ್ನ ಸ್ಟಾರ್ಡಮ್ ಹೊಂದಿರುವ ನಟಿ Keerthi Suresh ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಬಹುಕಾಲದ ಗೆಳೆಯ ಉದ್ಯಮಿ ಆಂಟೋನಿ ಥಟ್ಟಿಲ್ ಅವರೊಂದಿಗೆ ಶಾಸ್ತ್ರೋಕ್ತವಾಗಿ ಹಸೆಮಣೆ ಏರಿದ್ದಾರೆ. ಇದರ ಬೆನ್ನಲ್ಲೇ ಅವರ ಅಭಿಮಾನಿಗಳು ನಟಿ ಕೀರ್ತಿ ಕುರಿತು ಒಂದಷ್ಟು ವಿಚಾರಗಳನ್ನ ಹುಡುಕ್ತಿದ್ದಾರೆ. ಮದುವೆಯಾದ ಆ ಆಂಟೋನಿ ಯಾರು, ಏನ್ ಮಾಡ್ಕೊಂಡಿದ್ದಾರೆ, ಇವರಿಬ್ಬರ ಪ್ರೀತಿ ಎಷ್ಟು ವರ್ಷದ್ದು, ಯಾವೆಲ್ಲ ಸಿನಿ ತಾರೆಯರು ಮದುವೆಗೆ ಬಂದಿದ್ರು, ಮದುವೆಗೆ ತೊಟ್ಟ ಉಡುಪು ಜೊತೆಗೆ ತಮಿಳು ನಟನೊಬ್ಬ ಕೀರ್ತಿಗೆ ಮದುವೆಯಾಗೋದಾಗಿ ಪ್ರಪೋಸಲ್ ಇಟ್ಟಿದ್ದಂತೆ, ಆ ವಿಚಾರ ಸಹ ಮುನ್ನೆಲೆಗೆ ಬಂದಿದೆ. ಹೀಗೆ ಸಾಕಷ್ಟು ವಿಚಾರಗಳನ್ನ ಜನ ಸರ್ಚ್ ಮಾಡ್ತಿದ್ದಾರೆ. ಆ ಎಲ್ಲಾ ಮಾಹಿತಿಯನ್ನ ಇವತ್ತಿನ ಎಪಿಸೋಡ್ ನಲ್ಲಿ ನಾನ್ ನಿಮಗೆ ತಿಳಿಸ್ತೀನಿ. ಪೂರ್ತಿಯಾಗಿ ಮಿಸ್ ಮಾಡದೆ ಈ ಸ್ಟೋರಿ ನೋಡಿ. ಹೌದು, ಸೌತ್ ಸ್ಟಾರ್ ನಟಿಯಾಗಿರುವ Keerthi Suresh ತಮ್ಮ ಬಾಲ್ಯ ಸ್ನೇಹಿತ ಆಂಟೋನಿ ಥಟ್ಟಿಲ್ ಅವರನ್ನ ಕಳೆದ ಹದಿನೈದು ವರ್ಷಗಳಿಂದ ಪ್ರೀತಿಸ್ತಾ ಇದ್ರು. ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಹುಟ್ಟಿದ ಪ್ರೇಮ್ ಕಹಾನಿ ಇದು. ಇದೀಗ ತಮ್ಮ ಪ್ರೇಮ ಸಂಬಂಧಕ್ಕೆ ಮದುವೆ ಎಂಬ ಅಧಿಕೃತ ಮುದ್ರೆಯನ್ನ ಹೊತ್ತಿದ್ದಾರೆ. ಗೋವಾದಲ್ಲಿ ಹಸೆಮಣೆ ಏರಿ ತಮ್ಮ ಜೀವನದುದ್ದಕ್ಕೂ ಪರಸ್ಪರರು ಸಾಥ್ ನೀಡೋದಾಗಿ ಆಣೆ ಪ್ರಮಾಣ ಮಾಡಿಕೊಂಡಿದ್ದಾರೆ. ಅದ್ದೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ Keerthi Suresh, ಪ್ರೀತಿಸಿದ ಹುಡುಗನನ್ನೇ ಮದುವೆಯಾದ ಮಹಾನಟಿ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತು ವೆಡ್ಡಿಂಗ್ ಫೋಟೋಸ್. ಬಹುಭಾಷಾ ನಟಿ Keerthi Suresh ತಮ್ಮ ವೃತ್ತಿ ಬದುಕಿನಲ್ಲಿ ಉತ್ತುಂಗದಲ್ಲಿ ಇರುವಾಗಲೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಜನಪ್ರಿಯ ನಟಿ ತಮ್ಮ ಅಧಿಕೃತ ಇನ್ಸ್ಟಾಗ್ರಾಂನಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ನ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಗೋವಾದಲ್ಲಿ ಮದುವೆ ನಡೆದಿದೆ. ಇಬ್ಬರು ಅತ್ಯಂತ ಸಾಂಪ್ರದಾಯಿಕ ಉಡುಗೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ತಾಳಿ ಕಟ್ಟುವ ಕ್ಷಣದಿಂದ ಹಿಡಿದು ವೆಡ್ಡಿಂಗ್ನ ಹಲವು ಫೋಟೋಗಳನ್ನ ಕಾಣಬಹುದು. ಪೋಸ್ಟ್ಗೆ hashtag for the love of Nike ಎಂಬ ಕ್ಯಾಪ್ಷನ್ ಕೊಟ್ಟಿದ್ದಾರೆ. ವಧು ಹಸಿರು ಹಳದಿ ರೇಷ್ಮೆ ಸೀರೆಯಲ್ಲಿ ಕಂಗೊಳಿಸಿದ್ರೆ ವರ ಆಫ್ ವೈಟ್ ಲುಂಗಿ ಧರಿಸಿದ್ರು. ಹಲವು ಶಾಸ್ತ್ರಗಳು ನೆರವೇರಿದ್ದು ಕೆಂಪು ಸೀರೆಯಲ್ಲೂ ನಟಿಯನ್ನ ಕಾಣಬಹುದು. ಹಂಚಿಕೊಂಡಿರುವ ಸರಣಿ ಫೋಟೋಗಳಿಗೆ ಅಭಿಮಾನಿಗಳು ಪ್ರೀತಿಯ ಧಾರೆ ಎರೆದಿದ್ದಾರೆ. ನವ ಜೀವನಕ್ಕೆ ಶುಭ ಕೋರ್ತಿದ್ದಾರೆ. ದಕ್ಷಿಣ ಭಾರತದಲ್ಲಿ ಮಹಾನಟಿ ಅಂತಲೇ ಕರೆಸಿಕೊಳ್ಳುವ Keerthi Suresh ದಶಕಗಳಿಗೂ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲಿ ಇದ್ರೂ ತಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಸುಳಿವು ಬಿಟ್ಟುಕೊಟ್ಟಿರ್ಲಿಲ್ಲ. ಮದುವೆ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರು Keerthi Suresh ತಮ್ಮ ಬಾಲ್ಯದ ಗೆಳೆಯನ ಬಗ್ಗೆ ಎಲ್ಲೂ ಹೇಳಿಕೊಂಡಿರ್ಲಿಲ್ಲ. ಇನ್ನೇನು ವಿವಾಹದ ದಿನ ಹತ್ತಿರವಿದೆ ಅಂದಾಗ್ಲೇ ಆಂಟೋನಿ ತಟ್ಟಿಲ್ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ರು. ಇನ್ನು ಆಂಟೋನಿ ತಟ್ಟಿಲ್ ಕೊಚ್ಚಿ ಮೂಲದವರು. ಎಂಜಿನಿಯರ್ ಆಗಿರುವ ಇವರು ಕೇರಳದ ಆಸ್ಪೊರೋಸ್ ವಿಂಡೋಸ್ ಸೊಲ್ಯೂಷನ್ಸ್ ವ್ಯವಹಾರವನ್ನ ನೋಡಿಕೊಳ್ತಿದ್ದಾರೆ. ಕೊಚ್ಚಿಯಲ್ಲಿ ಹಲವು ರೆಸಾರ್ಟ್ಗಳನ್ನ ಹೊಂದಿದ್ದಾರೆ. Keerthi Suresh ಮದುವೆ ಬಗ್ಗೆ ಆಗಾಗ ಗಾಳಿ ಸುದ್ದಿಗಳು ಹಬ್ಬುತ್ತಲೇ ಇದ್ವು. ಕೆಲವೊಮ್ಮೆ ತಮಿಳಿನ ಸ್ಟಾರ್ ನಟರೊಂದಿಗೆ ಇವರ ಹೆಸರು ತಳುಕು ಹಾಕಿಕೊಳ್ತಾ ಇತ್ತು. ಮತ್ತೆ ಕೆಲವೊಮ್ಮೆ ಉದ್ಯಮಿ ಜೊತೆ ಮದುವೆ ಅನ್ನೋ ಸುದ್ದಿ ಓಡಾಡ್ತಾ ಇತ್ತು. ಈ ವೇಳೆ Keerthi Suresh ತಾಯಿ ಸುಳ್ಳು ಸುದ್ದಿಗಳು ಅಂತ ಹೇಳಿ ಸಮರ್ಥನೆಯನ್ನ ಮಾಡಿಕೊಂಡಿದ್ದೂ ಉಂಟು. ಕಳೆದ ಏಳು ವರ್ಷಗಳ ಹಿಂದೆ ತಮಿಳು ನಟ ವಿಶಾಲ್ ಪೋಷಕರೇ ಸ್ವತಃ ಕೀರ್ತಿ ಸುರೇಶ್ಗೆ ಪ್ರಪೋಸಲ್ ಅನ್ನ ಇಟ್ಟಿದ್ರಂತೆ. ಸಂಡೇ ಕೋಳಿ ಪಾರ್ಟ್ ಟು ಚಿತ್ರೀಕರಣದ ಸಮಯದಲ್ಲಿ ವಿಶಾಲ್ಗೆ ಕೀರ್ತಿಯ ಮೇಲೆ ಮನಸ್ಸಾಗಿತ್ತು. ಈ ವಿಷಯವನ್ನ ಆ ಚಿತ್ರದ ನಿರ್ದೇಶಕ ಲಿಂಗುಸ್ವಾಮಿ ಬಳಿ ವಿಶಾಲ್ ಪೋಷಕರು ಈ ಬಗ್ಗೆ ಚರ್ಚಿಸಿದ್ರು. ಆಕೆಯನ್ನ ಕೇಳುವಂತೆ ಹೇಳಿದ್ರಂತೆ. ಆಗ ಲಿಂಗುಸ್ವಾಮಿ ಈ ವಿಚಾರವನ್ನ Keerthi Suresh ಬಳಿ ಹೇಳಿದಾಗ ಆಕೆ, ಇಲ್ಲ ಸರ್, ನಾನು ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ, ಅವರನ್ನೇ ಮದುವೆ ಆಗೋದಾಗಿ ಹೇಳಿ ಸುಮ್ಮನಾಗಿದ್ರಂತೆ. ಸದ್ಯ ಕೀರ್ತಿ ಆಂಟನಿ ಮದುವೆ ಹೊಸ್ತಿಲಲ್ಲಿ ಈ ಚರ್ಚೆ ಮುನ್ನೆಲೆಗೆ ಬಂದಿದೆ. ಎರಡು ಕುಟುಂಬದ ಸದಸ್ಯರು ಹಾಗೂ ಚಿತ್ರರಂಗದ ಕೆಲವೇ ಕೆಲವು ಗಣ್ಯರ ಸಮ್ಮುಖದಲ್ಲಿ Keerthi Suresh ಮದುವೆಯಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ತಮಿಳು ಚಿತ್ರರಂಗದ ಜನಪ್ರಿಯ ನಟ ದಳಪತಿ ವಿಜಯ್, ದಸರಾ ಹೀರೋ ನಾನಿ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಆ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ. Keerthi Suresh ಮದುವೆಯಲ್ಲಿ ವಿಜಯ್ ರೇಷ್ಮೆ ಶರ್ಟ್ ಹಾಗೂ ಪಂಚೆಯುಟ್ಟು ಫೋಟೋಗಳಿಗೆ ಪೋಸ್ ಅನ್ನ ಕೊಟ್ಟಿದ್ದಾರೆ. ಚೆನ್ನೈನಲ್ಲಿ ಅದ್ದೂರಿ ರಿಸೆಪ್ಷನ್ಗೆ ಇಂದು ಸಕಲ ಸಿದ್ಧತೆಗಳು ನೆರವೇರಿದೆ ಅನ್ನೋ ಮಾಹಿತಿ ಸಹ ಲಭ್ಯವಾಗಿದೆ. ಸದ್ಯ ಕೀರ್ತಿ ಸುರೇಶ್ರ ಬಹುನಿರೀಕ್ಷಿತ ಹಿಂದಿ ಸಿನಿಮಾ ಬೇಬಿ ಜಾನ್ ಕ್ರಿಸ್ಮಸ್ ದಿನದಂದು ಬಿಡುಗಡೆಯಾಗಲಿದೆ. ಇದಲ್ಲದೆ ರಿವಾಲ್ವರ್ ರೀಟಾ ಮತ್ತು ಕನ್ನಿ ವೇದಿಕೆಯಂತಹ ತಮಿಳು ಮತ್ತು ಮಲಯಾಳಂ ಸಿನಿಮಾಗಳಲ್ಲಿಯೂ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಸದ್ಯಕ್ಕೀಗ ದಕ್ಷಿಣ ಭಾರತದ ಮತ್ತೊಬ್ಬ ನಟಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಾಯಿತು. ಆದ್ರೆ ಮದುವೆ ಬಳಿಕ Keerthi Suresh ನಟಿಸ್ತಾರೋ ಇಲ್ವೋ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ.